ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹೆಣ್ಣು ಮಕ್ಕಳ ಪಾಲಿನ ರಾಕ್ಷಸ ನೀಚ prajwal revanna ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾನೆ. ಸದ್ಯ prajwal revannaನಿಗೆ ಸಂಬಂಧಪಟ್ಟ ಹಾಗೆ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿತಾ ಇದೆ. ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿರುವಂತಹ ಕಾರಣಕ್ಕಾಗಿ ಸರಿಯಾದ ಮಾರ್ಗದಲ್ಲಿ ತನಿಖೆ ಸಾಗ್ತಾ ಇದೆ. ಹಾಗೆ ಮತ್ತೊಂದು ವಿಚಾರ ಅಂದ್ರೆ, ಈತನನ್ನ ಸಾಮಾನ್ಯ ಆರೋಪಿಯ ರೀತಿಯಲ್ಲೇ ಟ್ರೀಟ್ ಮಾಡಲಾಗ್ತಾ ಇದೆ. ದೇವೇಗೌಡರ ಮೊಮ್ಮಗ ಎನ್ನುವ ಕಾರಣಕ್ಕಾಗಿ, ಸಂಸದನಾಗಿದ್ದವನು ಎನ್ನುವ ಕಾರಣಕ್ಕಾಗಿ, ಪ್ರಭಾವಿ ಎನ್ನುವ ಕಾರಣಕ್ಕಾಗಿ ಯಾವುದೇ ವಿಶೇಷವಾದಂತಹ ಸವಲತ್ತು ಸೌಲಭ್ಯ ಯಾವುದನ್ನೂ ಕೂಡ ಕೊಟ್ಟಿಲ್ಲ. ಒಟ್ಟಾರೆಯಾಗಿ ಈತನ ವಿರುದ್ಧ ದಾಖಲಾಗಿದ್ದು ಐದು ಪ್ರಕರಣ, ಮೂರು ಅತ್ಯಾಚಾರ ಪ್ರಕರಣ, ಎರಡು ಲೈಂಗಿಕ ಶೋಷಣೆಯ ಪ್ರಕರಣ. ಈ ಕಾರಣಕ್ಕಾಗಿ ಮತ್ತೆ ಮತ್ತೆ ಈತನನ್ನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸಲಾಗ್ತಿದೆ. ಹೀಗಾಗಿ ಪೊಲೀಸರ ವಿಚಾರಣೆಯಿಂದ ಅಥವಾ ಎಸ್ ಐ ಟಿ ಅಧಿಕಾರಿಗಳ ವಿಚಾರಣೆಯಿಂದ ಅರ್ಧಕ್ಕರ್ಧ ಸುಸ್ತು ಹೊಡೆದು ಹೋಗಿಬಿಟ್ಟಿದ್ದಾನೆ. ಈಗ ಮತ್ತೊಮ್ಮೆ ಸುದ್ದಿಯಲ್ಲಿ ಇರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಪುರುಷತ್ವ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನ್ಯಾಯಾಧೀಶರ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾನೆ. ಪುರುಷತ್ವ ಪರೀಕ್ಷೆಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾನೆ. ನನಗೆ ಮತ್ತೆ ಮತ್ತೆ ಖಾಸಗಿ ಅಂಗವನ್ನ ತೋರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ, ನನಗೆ ಮುಜುಗರ ಆಗತ್ತೆ, ದಯವಿಟ್ಟು ಈ ಪರೀಕ್ಷೆಯಿಂದ ನನಗೆ ವಿನಾಯಿತಿ ಕೊಡಿ ಎನ್ನುವ ರೀತಿಯಲ್ಲಿ ಅಳಲನ್ನ ತೋಡ್ಕೊಂಡಿದ್ದಾನೆ. ಈ ಕಾರಣಕ್ಕಾಗಿ prajwal revanna ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾನೆ. ಹಾಗಾದ್ರೆ ಕೋರ್ಟ್ನಲ್ಲಿ ಏನಾಯ್ತು, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಆ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಈತನ ವಿರುದ್ಧ ದಾಖಲಾಗಿದ್ದು ಒಟ್ಟು ಐದು ಪ್ರಕರಣ. ಐದು ಪ್ರಕರಣದಲ್ಲಿ ಮೂರು ಅತ್ಯಾಚಾರ ಪ್ರಕರಣ ಅತ್ಯಂತ ಗಂಭೀರವಾಗಿರುವಂತಹ ಕೇಸದು. ಹೀಗಾಗಿ ಎರಡು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈತನ ವಿಚಾರಣೆ ಮುಕ್ತಾಯ ಆಗಿದೆ. ಟೆಕ್ನಿಕಲ್ ಎವಿಡೆನ್ಸ್ ಕಲೆ ಹಾಕೋದು, ಸಾಕ್ಷಿಗಳ ಹೇಳಿಕೆಯನ್ನು ದಾಖಲಿಸಿಕೊಳ್ಳೋದು, ಸಂತ್ರಸ್ತೆಯರ ಹೇಳಿಕೆಯನ್ನು ದಾಖಲಿಸಿಕೊಳ್ಳೋದು, ಬೇರೆ ಬೇರೆ ವೈದ್ಯಕೀಯ ಪರೀಕ್ಷೆ, ಪುರುಷತ್ವ ಪರೀಕ್ಷೆ ಅಂಥದ್ದೆಲ್ಲವೂ ಕೂಡ ಎರಡು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಕ್ತಾಯ ಆಗಿದೆ. ಈ ಕಾರಣಕ್ಕಾಗಿ ಈತನನ್ನ ಜುಡಿಷಿಯಲ್ ಕಸ್ಟಡಿಗೆ ಕೊಡಲಾಗಿತ್ತು. ಅಂದ್ರೆ ಎರಡನೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿತ್ತು. ಹೀಗಾಗಿ ಈತ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದ. ಆದರೆ ಮೂರನೇ ಪ್ರಕರಣದ ತನಿಖೆ ಆರಂಭಿಸಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ಮತ್ತೊಮ್ಮೆ ಐದು ದಿನಗಳ ಕಾಲ ತಮ್ಮ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. ಹೀಗಾಗಿ ಈತ ಇಪ್ಪತ್ನಾಲ್ಕನೇ ತಾರೀಕಿನವರೆಗೂ ಕೂಡ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಯಲ್ಲಿ ಇರ್ತಾನೆ. ಮತ್ತೊಂದು ಕಡೆಯಿಂದ ಜಾಮೀನಿಗೋಸ್ಕರ ಈತ ಅರ್ಜಿಯನ್ನು ಸಲ್ಲಿಸಿದ್ದಾನೆ, ಅದು ಕೂಡ ಇಪ್ಪತ್ನಾಲ್ಕನೇ ತಾರೀಕು ವಿಚಾರಣೆಗೆ ಬರುತ್ತೆ. ಈ ರೀತಿಯಾಗಿ ಒಂದಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿತಾ ಇದೆ. ಒಮ್ಮೆ ಈತನನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸೋದು, ಮತ್ತೊಮ್ಮೆ ಈತನನ್ನ ಕಸ್ಟಡಿಗೆ ಪಡೆಯೋದು, ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗೆ ಮತ್ತೊಮ್ಮೆ ಕಸ್ಟಡಿಗೆ ಪಡೆಯೋದು, ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಯಾಕಂದ್ರೆ ಕೇವಲ ಒಂದೆರಡು ಪ್ರಕರಣ ಅಲ್ಲ, ಪ್ರಕರಣಗಳ ಸಂಖ್ಯೆ ಜಾಸ್ತಿ ಇರುವ ಕಾರಣಕ್ಕಾಗಿ ಇಂತಹ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇರಬೇಕಾಗತ್ತೆ. ಬಹುತೇಕ ಸಂದರ್ಭದಲ್ಲಿ ಏನಾಗುತ್ತೆ, ಬೇರೆ ಬೇರೆ ಕೇಸ್ಗಳಲ್ಲಿ ಆದ್ರೆ ಒಮ್ಮೆ ಪೊಲೀಸರ ಕಸ್ಟಡಿ ಮುಗೀತು ಅಂದ್ರೆ ಜುಡಿಷಿಯಲ್ ಕಸ್ಟಡಿಗೆ ಹೋಗ್ಬಿಡ್ತಾರೆ, ಸ್ವಲ್ಪ ಮಟ್ಟಿಗೆ ಅವರಿಗೆ ರಿಲ್ಯಾಕ್ಸೇಷನ್ ಅನ್ಸುತ್ತೆ, ಆರಾಮ್ ಅನ್ಸುತ್ತೆ. ಆದ್ರೆ ಇಲ್ಲಿ ಹಾಗಾಗ್ತಿಲ್ಲ. ನಿರಂತರವಾಗಿ ಎಸ್ ಐ ಟಿ ಅಧಿಕಾರಿಗಳ ವಿಚಾರಣೆಯಿಂದ ಆತ ಕಂಪ್ಲೀಟ್ ಆಗಿ ಸುಸ್ತು ಹೊಡೆದು ಹೋಗ್ಬಿಟ್ಟಿದ್ದಾನೆ. ಆತನಲ್ಲಿ ಇದ್ದಂಥ ಅಹಂಕಾರ, ದರ್ಪ, ಮದ ಎಲ್ಲವೂ ಕೂಡ ಜರ್ ಅಂತ ತಲೆಯಿಂದ ಕಾಲುವರೆಗೆ ಇಳಿದು ಬಂದುಬಿಟ್ಟಿದೆ. ಈತನಿಗ ಈಗ ಅನಿಸ್ತಾ ಇದೆ, ನಾನು ಕೂಡ ಓರ್ವ ಸಾಮಾನ್ಯ ಮನುಷ್ಯ, ದೇವಲೋಕದಿಂದ ಇಳಿದು ಬಂದಿರುವಂಥ ದೇವಮಾನವನಲ್ಲ, ಅಥವಾ ನಾನು ಪ್ರತಿಷ್ಠಿತ ಕುಟುಂಬದ ಕುಡಿಯಾದ್ರೂ ಕೂಡ ನಾನು ಮನುಷ್ಯನೇ, ನನ್ನ ಕೈ ಕುಯ್ದ್ರೂ ಕೂಡ ಬರೋದು ರಕ್ತವೇ, ಸಾಮಾನ್ಯರ ಕೈ ಕುಯ್ದ್ರೂ ಕೂಡ ಬರೋದು ರಕ್ತವೇ ಅನ್ನೋದು ಆತನಿಗೆ ಬಹಳ ಚೆನ್ನಾಗಿ ಅರ್ಥ ಆಗಿದೆ. ಅದೆಲ್ಲವನ್ನು ಕೂಡ ಬದಿಗಿಡೋಣ. ಅಂದ್ರೆ ಸದ್ಯಕ್ಕೆ ಆಗಿರುವಂಥ ಪ್ರಕ್ರಿಯೆ, ಆತ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾನೆ. ಮೂರನೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೀತಾ ಇದೆ. ಎರಡು ಪ್ರಕರಣಗಳ ವಿಚಾರಣೆ ಕಂಪ್ಲೀಟ್ ಆಗಿ ಮುಕ್ತಾಯ ಆಗಿದೆ. ಈಗ ಮೂರನೇ ಪ್ರಕರಣದ ವಿಚಾರಕ್ಕೆ ಬರೋದಾದ್ರೆ, ಮತ್ತೊಮ್ಮೆ ಈ ಪ್ರಕರಣದಲ್ಲೂ ಕೂಡ ಹೇಳಿಕೆ ದಾಖಲಿಸಿಕೊಳ್ಳೋದು, ಸ್ಥಳ ಮಹಜರು, ವಾಯ್ಸ್ ಸ್ಯಾಂಪಲ್ ತೆಗೆದುಕೊಳ್ಳೋದು, ವೈದ್ಯಕೀಯ ಪರೀಕ್ಷೆ, ಪುರುಷತ್ವ ಪರೀಕ್ಷೆ ಎಲ್ಲವೂ ಕೂಡ ರಿಪೀಟ್ ಆಗಬೇಕಾಗತ್ತೆ. ಯಾಕಂದ್ರೆ ಒಂದು ಪ್ರಕರಣದಲ್ಲಿ ಮಾಡಿದ್ದೀವಿ ಸಾಕು ಬಿಡು ಅಂತ ಹೇಳೋದಕ್ಕಾಗೋದಿಲ್ಲ. ಪ್ರತಿ ಪ್ರಕರಣಗಳಲ್ಲೂ ಕೂಡ ಕಂಪ್ಲೇಂಟ್ ಕೊಟ್ಟಂತವ್ರು ಬೇರೆ, ಸಂತ್ರಸ್ತೆಯರು ಬೇರೆ. ಈ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಎಲ್ಲವೂ ಕೂಡ ಮತ್ತೆ ಮತ್ತೆ ರಿಪೀಟ್ ಆಗಬೇಕಾಗತ್ತೆ. ಇಲ್ಲ ಅಂತಾದ್ರೆ ಮುಂದೊಂದು ದಿನ ತಪ್ಪಿಸ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. prajwal revanna prajwal revanna ಪರ ವಕೀಲರು ಅದನ್ನೇ ಹೈಲೈಟ್ ಮಾಡಿ prajwal revanna ಜಾಮೀನು ಪಡೆಯೋದಕ್ಕೆ ಅವಕಾಶ ಸಿಗಬಹುದು ಅಥವಾ ಇನ್ನೇನೋ ಆಗುವಂಥ ಸಾಧ್ಯತೆ ಇರುತ್ತೆ. ಆ ಕಾರಣಕ್ಕಾಗಿ ಎಸ್ ಐ ಟಿ ಅಧಿಕಾರಿಗಳು ಅದ್ಯಾವುದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಹೀಗಾಗಿ ಎಲ್ಲ ಟೆಸ್ಟ್ಗಳು ಕೂಡ ನಡೀತಾ ಇದೆ. ಇದರ ನಡುವೆ ಆಗಿದ್ದೇನಪ್ಪಾ ಅಂದ್ರೆ, ಮೊನ್ನೆ ನ್ಯಾಯಾಧೀಶರ ಮುಂದೆ ಪ್ರಜ್ವಲ್ ರೇವಣ್ಣನ ಹಾಜರುಪಡಿಸಲಾಯಿತು. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿ ಮುಕ್ತಾಯ ಆಗಿತ್ತು ಎರಡನೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ಆತನನ್ನ ಮತ್ತೊಮ್ಮೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ನ್ಯಾಯಾಧೀಶರು ಈತನ ಮುಂದೆ ಪ್ರಶ್ನೆಯನ್ನ ಮುಂದಿಡ್ತಾರೆ. ಏನು ಪ್ರಶ್ನೆ? ಹೇಗಿದ್ದೀಯಪ್ಪ, ಏನಾದರೂ ನಿನ್ ಸಮಸ್ಯೆ ಇದೆಯಾ, ಏನಾದರೂ ಆಕ್ಷೇಪ ಇದೆಯಾ ಅಂತ. ಮೊದಲು ಆತ ಹೇಳ್ತಾನೆ, ನನಗೆ ಆರೋಗ್ಯ ಸಮಸ್ಯೆ ಇದೆ, ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಟ್ರೀಟ್ಮೆಂಟ್ ಕೊಡಿಸ್ತಾ ಇಲ್ಲ ಅಂತ. ಅದಕ್ಕೆ ಎಸ್ ಐ ಟಿ ಅಧಿಕಾರಿಗಳ ಪರ ವಕೀಲರು ಹೇಳ್ತಾರೆ ಅಥವಾ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹೇಳ್ತಾರೆ, ಇಲ್ಲಿವರೆಗೆ ಆತ ನಮ್ಮ ಗಮನಕ್ಕೆ ತಂದೇ ಇಲ್ಲ, ಈಗಲೇ ನಿಮ್ಮ ಮುಂದೆನೆ ಹೇಳ್ತಿರೋದು, ಮುಂದೆ ನೋಡೋಣ ಟ್ರೀಟ್ಮೆಂಟ್ ಕೊಡಿಸ್ತೀವಿ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಅದಾದ ಬಳಿಕ ಮತ್ತೇನಾದರೂ ಸಮಸ್ಯೆ ಇದೆಯೇನಪ್ಪಾ ಅಂತ ಪ್ರಶ್ನೆ ಮಾಡಿದಾಗ ಆತ ಹೇಳ್ತಾನೆ, ದಯವಿಟ್ಟು ನನಗೆ ಪುರುಷತ್ವ ಪರೀಕ್ಷೆಯಿಂದ ವಿನಾಯಿತಿ ಕೊಡಿ, ಈಗಾಗಲೇ ಎರಡು ಪ್ರಕರಣಗಳಲ್ಲಿ ನಾನು ಪುರುಷತ್ವ ಪರೀಕ್ಷೆಯನ್ನ ಫೇಸ್ ಮಾಡಿದ್ದೇನೆ, ಇದರಿಂದ ನನಗೆ ಮುಜುಗರ ಆಗ್ತಿದೆ, ಮತ್ತೆ ಮತ್ತೆ ಖಾಸಗಿ ಅಂಗವನ್ನ ತೋರಿಸೋದಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಮತ್ತೆ ನನ್ನ ದೇಹದ ಮೇಲಿರುವಂತಹ ಬಟ್ಟೆಯನ್ನ ಬಿಚ್ಚಿಸ್ತಾ ಇದ್ದಾರೆ, ಈ ಕಾರಣಕ್ಕಾಗಿ ನನಗೆ ಸಮಸ್ಯೆ ಆಗ್ತಿದೆ ಎನ್ನುವ ರೀತಿಯಲ್ಲಿ ಆತ ಅಳಲನ್ನ ತೋಡ್ಕೊಂಡಿದ್ದಾನೆ. ಆಗ ನ್ಯಾಯಾಧೀಶರು ಕೇಳ್ತಾರೆ ಸಹಜವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ, ಏನಪ್ಪ ಏನ್ರಿ ಹಿಂಗೆ ಮಾಡ್ಬೇಕಾ, ಮತ್ತೆ ಮತ್ತೆ ಏನು ಹೇಳುತ್ತೆ ಪ್ರಕ್ರಿಯೆಗಳು ಹೇಗೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸರ್, ಇದೆಲ್ಲವೂ ಕೂಡ ಕಾನೂನು ಪ್ರಕ್ರಿಯೆ, ಈ ಕಾನೂನು ಪ್ರಕ್ರಿಯೆ ಏನು ಹೇಳುತ್ತೆ ನಾವು ಅದೇ ಪ್ರಕಾರವಾಗಿ ನಡ್ಕೊಳ್ಬೇಕಾಗತ್ತೆ, ಆತನಿಗೆ ವಿನಾಯಿತಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಆಗ ನ್ಯಾಯಾಧೀಶರು ಹೇಳ್ತಾರೆ, ನೋಡೋಣ ಮುಂದೆ ಅದಕ್ಕೆ ಸಂಬಂಧಪಟ್ಟಾಗ ಏನು ಮಾಡಬೇಕು ಅಂತ ಹೇಳಿ. ಹಾಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೂ ಕೂಡ ಸೂಚನೆ ಕೊಡ್ತಾರೆ, ಅಗತ್ಯ ಇರುವಂಥ ವೈದ್ಯಕೀಯ ಪರೀಕ್ಷೆಗಳನ್ನು ಮಾತ್ರ ಮಾಡಿ, ಅದರ ಆಚೆಗೆ ಮಾಡೋದು ಬೇಡ ಅಂತ. ಈ prajwal revanna ವಾದ ಏನಾಗಿತ್ತಪ್ಪ ಅಂದ್ರೆ, ನನಗೆ ಮುಜುಗರವನ್ನ ಉಂಟು ಮಾಡೋದಕ್ಕೆ ಇವರು ಮತ್ತೆ ಮತ್ತೆ ಈ ರೀತಿಯ ಪುರುಷತ್ವ ಪರೀಕ್ಷೆಯನ್ನ ಮಾಡಿಸ್ತಿದ್ದಾರೆ ಅನ್ನೋದು ಆತನ ವಾದ ಆಗಿತ್ತು. ಅಲ್ಲೂ ಕೂಡ ಆತನಿಗೆ ಮುಜುಗರ ಆಗೋದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಆತನನ್ನ ಅರೆಸ್ಟ್ ಮಾಡಿದ್ದು ಲೇಡಿ ಆಫೀಸರ್ಸ್ಗಳು, ಆತನನ್ನ ವೈದ್ಯಕೀಯ ಪರೀಕ್ಷೆ ಕರ್ಕೊಂಡು ಹೋಗ್ತಿರೋದು ಲೇಡಿ ಆಫೀಸರ್ಸ್ಗಳು, ಜೈಲಿಗೆ ಹೋಗುವ ಸಂದರ್ಭದಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಬಿಟ್ಟು ಬರ್ತಾ ಇರೋದು ಲೇಡಿ ಆಫೀಸರ್ಸ್ಗಳು, ಪುರುಷತ್ವ ಪರೀಕ್ಷೆಗೆ ಕರ್ಕೊಂಡು ಹೋಗ್ತಾ ಇರೋದು ಲೇಡಿ ಆಫೀಸರ್ಸ್ಗಳು, ಜೊತೆಗೆ ಅಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಸಿ ಆ ವರದಿಯನ್ನ ರೆಡಿ ಮಾಡೋದು ಕೂಡ ಲೇಡಿ ಡಾಕ್ಟರ್. ಹೀಗಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಮಹಿಳಾ ಅಧಿಕಾರಿಗಳು, ಮಹಿಳಾ ಡಾಕ್ಟರ್ ಇವರೇ ಇದ್ದಾರೆ. ಯಾಕೆ ಎಸ್ ಐ ಟಿ ಅಧಿಕಾರಿಗಳು ಹೀಗೆ ಮಾಡ್ತಿದ್ದಾರೆ ಅಂದ್ರೆ ಆತನಿಗೆ ಬುದ್ಧಿ ಕಲಿಸ್ಬೇಕು ಅಂತ. ಹೆಣ್ಣು ಮಕ್ಕಳನ್ನ ತನಗೆ ಹೇಗೆ ಬೇಕು ಹಾಗೆ ಬಳಸ್ಕೊಂಡೆಲ್ಲ ಇವತ್ತು ಅದೇ ಹೆಣ್ಣು ಮಕ್ಕಳು ನಿನಗೆ ಪಾಠ ಕಲಿಸ್ತಾರೆ ಕಾನೂನು ರೀತಿಯಲ್ಲಿ ಎನ್ನುವ ಕಾರಣಕ್ಕಾಗಿ ಎಸ್ ಐ ಟಿ ಅಧಿಕಾರಿಗಳು ಈ ರೀತಿಯಾಗಿ ಮಾಡ್ತಿದ್ದಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಮಹಿಳಾ ಅಧಿಕಾರಿಗಳನ್ನೇ ಮುಂದೆ ಬಿಡ್ತಾ ಇದ್ದಾರೆ. ಹೀಗಾಗಿ prajwal revanna ವಾದ ಏನಪ್ಪಾ ಅಂದ್ರೆ, ನನಗೆ ಮುಜುಗರ ಪಡಿಸಬೇಕು, ನನಗೆ ನಾಚಿಕೆ ಆಗಬೇಕು ಎನ್ನುವ ಕಾರಣಕ್ಕಾಗಿ ಮಹಿಳಾ ಅಧಿಕಾರಿಗಳನ್ನು ಮುಂದೆ ಬಿಟ್ಟು ನನಗೆ ಮತ್ತೆ ಮತ್ತೆ ಪುರುಷತ್ವ ಪರೀಕ್ಷೆಯನ್ನ ಮಾಡಿಸ್ತಿದ್ದಾರೆ ಅನ್ನೋದು ಆತನ ವಾದ ಆಗಿದೆ. ಹಾಗಾದ್ರೆ ಏನಿದು ಪುರುಷತ್ವ ಪರೀಕ್ಷೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಇಂತಹ ಅತ್ಯಾಚಾರ ಪ್ರಕರಣಗಳಲ್ಲಿ ಪುರುಷತ್ವ ಪರೀಕ್ಷೆಯನ್ನ ಮಾಡಿಸಲಾಗುತ್ತೆ. ಇದು ಬಹಳ ಮುಖ್ಯ ಆಗತ್ತೆ. ಪ್ರಮುಖವಾದಂಥ ಪಾಯಿಂಟ್ ಏನಪ್ಪಾ ಅಂದ್ರೆ, ಆತ ನಿಜವಾಗ್ಲೂ ಪುರುಷನ, ಆತನಿಗೆ ಲೈಂಗಿಕ ಕ್ರಿಯೆ ನಡೆಸುವಂತ ಸಾಮರ್ಥ್ಯ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಟೆಸ್ಟ್ ಮಾಡ್ತಾರೆ. ಈ ಹಿಂದೆ ನಿತ್ಯಾನಂದನಿಗೆ ಮಾಡಿದ್ರು, ಈ ಮುರುಘಾ ಮಠದ ಶಿವಮೂರ್ತಿ ಎನ್ನುವಂಥ ನೀಚನಿಗೆ ಮಾಡಿದ್ರು, ಅಸರಾಂ ಬಾಪು ಎನ್ನುವಂಥ ನೀಚನಿಗೂ ಕೂಡ ಮಾಡಿದ್ರು. ಇದೀಗ ಪ್ರಜ್ವಲ್ ರೇವಣ್ಣನಿಗೂ ಕೂಡ ಅದು ರಿಪೀಟ್ ಆಗ್ತಾ ಇದೆ. ಆ ಪುರುಷತ್ವ ಪರೀಕ್ಷೆಯ ಪ್ರಕ್ರಿಯೆಗಳು ಹೇಗಿರುತ್ತೆ ಅಂತ ಹೇಳೋದು ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುತ್ತೆ ಈ ಸಂದರ್ಭದಲ್ಲಿ. ಹೀಗಾಗಿ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ, ನಿಮಗೆ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಸಿಗುತ್ತೆ. ತಿಳಿದುಕೊಳ್ಳುವಂಥ ಕುತೂಹಲ ಇದ್ರೆ ಆ ಪರೀಕ್ಷೆ ಹೇಗೆ ನಡೆಯುತ್ತೆ ಅಂತ ಹೇಳಿ. ಸ್ವಲ್ಪ ಕಠಿಣವಾದಂಥ ಪ್ರಕ್ರಿಯೆ ಇರುತ್ತೆ ಅದರಲ್ಲಿ, ಗಂಟೆಗಟ್ಟಲೆ ಪ್ರಕ್ರಿಯೆ ನಡೆಯುತ್ತೆ. ಗಂಟೆಗಟ್ಟಲೆ ಆತನ ಬಟ್ಟೆಯನ್ನು ಬಿಚ್ಚಿಸಲಾಗುತ್ತೆ, ಆತ ಖಾಸಗಿ ಅಂಗವನ್ನು ಕೂಡ ತೋರಿಸುವಂತಹ ಪ್ರಸಂಗವೂ ಕೂಡ ಎದುರಾಗುತ್ತೆ. ನನಗೆ ಇಲ್ಲಿ ಹೇಳೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಹೀಗಾಗಿ ಜಾಸ್ತಿ ವಿಚಾರವನ್ನು ಹೇಳೋದಿಲ್ಲ. ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಸಿಗುತ್ತೆ. ಯಾರಿಗೆ ಆದರೂ ಕೂಡ ಆ ಸಂದರ್ಭದಲ್ಲಿ ತೀರಾ ಮುಜುಗರ ಆಗತ್ತೆ, ತೀರಾ ಹಿಂಸೆ ಆಗತ್ತೆ. ನಮ್ಮ ಜೀವನದಲ್ಲಿ ನಾವು ಇಂಥ ಕೆಟ್ಟ ಕೆಲಸವನ್ನ ಮಾಡಬಾರ್ದು, ನೀಚ ಕೆಲಸವನ್ನ ಮಾಡಬಾರ್ದು ಅನ್ನೋದು ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅನ್ಸೋದಿಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ಅಧಿಕಾರಿಗಳಿರ್ತಾರೆ, ಎಲ್ಲರ ಮುಂದೆಯೂ ಕೂಡ ಆ ಪರೀಕ್ಷೆಗಳೆಲ್ಲವೂ ಕೂಡ ನಡೀತಾ ಇರುತ್ತೆ. ತೀರಾ ತೀರಾ ಹಿಂಸೆ, ತೀರಾ ತೀರಾ ಮುಜುಗರ ಆಗ್ಬಿಡುತ್ತೆ. ಅದರಲ್ಲೂ ಕೂಡ ಪ್ರಭಾವಿಗಳು ಅನ್ಸ್ಕೊಂಡಂಥವ್ರು ಸಮಾಜದ ಮುಂದೆ ಮುಖವಾಡವನ್ನ ಹಾಕೊಂಡು ಓಡಾಡ್ತಿರ್ತಾರಲ್ಲ, ಈ ಮುರುಘಾ ಮಠದ ಶಿವಮೂರ್ತಿ ಅಂತವ್ರು, ಇಂಥವ್ರಿಗೆಲ್ಲರೂ ಕೂಡ ಬಹಳ ಬಹಳ ಹಿಂಸೆ ಆಗತ್ತೆ. ಆದ್ರೆ ಕಾನೂನು ಪ್ರಕಾರವಾಗಿ ಆ ಪರೀಕ್ಷೆ ನಡೀಲೇಬೇಕಾಗತ್ತೆ. ನಿಜವಾಗ್ಲೂ ಅವ್ರಿಗೆ ಆ ಸಾಮರ್ಥ್ಯ ಇದೆಯಾ ಅನ್ನೋದನ್ನ ಪತ್ತೆ ಹಚ್ಚಲೇಬೇಕಾಗತ್ತೆ. ನಿತ್ಯಾನಂದ ಹೇಳಿದ್ದ, ನಾನು ಗಂಡಸೇ ಅಲ್ಲ ಸ್ವಾಮಿ, ನನಗೆ ಆ ಪ್ರಕ್ರಿಯೆ ನಡೆಸೋದಕ್ಕೆ ಸಾಧ್ಯವೇ ಇಲ್ಲ, ನಂಗೆ ತಾಕತ್ತೇ ಇಲ್ಲ ಎನ್ನುವ ರೀತಿಯಲ್ಲಿ ವಾದ ಮಾಡಿದ್ದ. ಕೇವಲ ಅವ್ರ ವಾದವನ್ನು ಪರಿಗಣಿಸೋದಕ್ಕೆ ಸಾಧ್ಯ ಆಗುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆಯನ್ನು ಕೂಡ ಮಾಡಬೇಕಾಗತ್ತೆ. ಈಗಾಗಲೇ ಪ್ರಜ್ವಲ್ ರೇವಣ್ಣನಿಗೆ ಕನ್ಫರ್ಮ್ ಆಗಿದೆ, ಆತ ಪುರುಷ ಹೌದಾ ಅಲ್ವಾ ಅನ್ನೋದು ಕನ್ಫರ್ಮ್ ಆಗಿದೆ. ಎರಡು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟೆಸ್ಟ್ ಮಾಡಿದ್ದಾರೆ. ಮೂರನೇ ಪ್ರಕರಣದಲ್ಲಿ ಅದು ಅವಶ್ಯಕತೆ ಇರೋದಿಲ್ಲ, ಅಂದ್ರೆ ಟೆಕ್ನಿಕಲಿ ಹೇಳೋದಾದ್ರೆ ಅವಶ್ಯಕತೆ ಇರೋದಿಲ್ಲ, ಆತ ಗಂಡಸ ಹೌದಾ ಅಲ್ಲ ಅನ್ನೋದು ಈಗಾಗಲೇ ಕನ್ಫರ್ಮ್ ಆಗಿದೆ. ಆದ್ರೆ ಕಾನೂನು ರೀತಿಯಲ್ಲಿ ಮಾಡಲೇಬೇಕಾಗತ್ತೆ. ಪ್ರತಿ ಪ್ರಕರಣಗಳು ಕೂಡ ಸಪರೇಟ್ ಆಗಿರುವ ಕಾರಣಕ್ಕಾಗಿ ಪ್ರತಿ ಪ್ರಕರಣಕ್ಕೂ ಕೂಡ ಪ್ರಕ್ರಿಯೆಗಳನ್ನು ಫಾಲೋ ಮಾಡಲೇಬೇಕಾಗತ್ತೆ. ಈ ಕಾರಣಕ್ಕಾಗಿ prajwal revanna ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾನೆ. ಈಗಾಗಲೇ ಆಗಿ ಹೋಗಿದೆಯಲ್ಲ, ಮತ್ತೆ ಮತ್ತೆ ಮಾಡ್ತಿರೋದು ಯಾಕೆ, ಇದು ಉದ್ದೇಶಪೂರ್ವಕವಾಗಿ ಇಂಥದ್ದೊಂದು ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋದು ಆತನ ವಾದ ಆಗಿದೆ. ಆದರೆ ಅಧಿಕಾರಿಗಳು ಆತನ ವಾದಕ್ಕೆ ಸೊಪ್ಪು ಹಾಕ್ತಾ ಇಲ್ಲ. ಮತ್ತೆ ಪುರುಷತ್ವ ಪರೀಕ್ಷೆಯನ್ನ ಮಾಡುವಂತಹ ಸಾಧ್ಯತೆಯೂ ಕೂಡ ಇದೆ. ಮತ್ತೊಮ್ಮೆ ಆತ ಆ ಮುಜುಗರ ನಾಚಿಕೆ ಎಲ್ಲವನ್ನೂ ಕೂಡ ಅನುಭವಿಸಲೇಬೇಕು. ಈ ಮುಜುಗರ ನಾಚಿಕೆ ಆ ಹೆಣ್ಮಕ್ಳನ್ನ ಬಳಸ್ಕೊಳ್ಳುವಂಥ ಸಂದರ್ಭದಲ್ಲಿ ಇರಬೇಕಿತ್ತು, ಕಂಡ ಕಂಡ ಕಡೆಗಳಲ್ಲಿ ಅವ್ರನ್ನ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಇರಬೇಕಾಗಿತ್ತು. ಅವತ್ತು ಮುಜುಗರ ನಾಚಿಕೆ ಇದ್ದಿದ್ರೆ ಇವತ್ತು ಈ ರೀತಿಯಾಗಿ ಮುಜುಗರ ನಾಚಿಕೆಯನ್ನು ಅನುಭವಿಸುವಂಥ ಪರಿಸ್ಥಿತಿ ಎದುರಾಗ್ತಾ ಇರಲಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.